ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ಎಂಡಿಂಗ್ ಅಲ್ಲಿ ನೋಡೇ ಇರ್ತಾರ, ರಾಶಿಕಾ ಅವರು ಮಾಳವ್ರನ್ನ ನಾಮಿನೇಟ್ ಮಾಡಿ ಕಾವ್ಯ ಅವ್ರನ್ನ ಸೇವ್ ಮಾಡ್ತಾರೆ. ಮತ್ತೆ ಟಾಸ್ಕ್ ಬೇರೆ ಆಡಬೇಕು. ಟಾಸ್ಕ್ ಯಾವ ರೀತಿ ಇತ್ತು, ಟೀಮ್ ಯಾವ ರೀತಿ ಎಲ್ಲ ಡಿಸ್ಕಸ್ ಮಾಡಿದ್ರು, ಮುಖ್ಯವಾಗಿ ರಕ್ಷಿತಾ ಧ್ರುವಂತ್ ಅವ್ರು ಅಂತ ಬಂದಾಗ ಅಲ್ಲಿ ಡಿಸ್ಕಸ್ ಆಗ್ತಾ ಇರುತ್ತೆ. ಆ ಟೀಮ್ ಇವ್ರು ಬೇಡ, ಈ ಟೀಮ್ ಇವ್ರು ಬೇಡ, ಅವ್ರು ಬೇಡ ಅಂತೆಲ್ಲ ಮಾಡ್ತಾ ಇರ್ತಾರೆ. ಮತ್ತೆ ಯಾರ ಟೀಮ್ಗೆ ಯಾರೆಲ್ಲ ಸೇರ್ಕೊಂಡ್ರು, ಅವರ ಡಿಸಿಷನ್ ಯಾವ ರೀತಿ ಇತ್ತು, ನಿರ್ಧಾರದ ಮೇಲೆ ಯಾವ ನಿಲುವನ್ನು ತಗೊಂಡ್ರು, ಮುಖ್ಯವಾಗಿ ಈ ಟಾಸ್ಕ್ ಯಾವ ರೀತಿ ಇತ್ತು, ಟಾಸ್ಕ್ ಯಾರು ಗೆದ್ರು, ಆ ಟಾಸ್ಕ್ ಅಲ್ಲಿ ಯಾರೆಲ್ಲ ಆಟ ಆಡೋದಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಮಾಳು ಟೀಮ್ ಅಂತ ತಗೊಂಡಾಗ ಮಾಳು ಟೀಮ್ ಆಲ್ಮೋಸ್ಟ್ ಸ್ಟ್ರಾಂಗ್ ಏನೇ ಇದೆ. ಆಲ್ಮೋಸ್ಟ್ ಆಲ್ ಅದೇ ರೀತಿ ಅನ್ಕೊಂಡಿದ್ದಲ್ಲ ನಾವು, ಯಾರು ಆ, ಕಾವ್ಯನ ಸೋಲ್ಸ್ಬೇಕು, ಮಾಳುನ ಗೆಲ್ಸ್ಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ರು ಇಬ್ರು ಕೂಡ. ಬಟ್ ಧ್ರುವಂತ್ ಅವ್ರು ಮಾತ್ರ ಚೆನ್ನಾಗಿ ಆಟ ಆಡಬೇಕು, ಚೆನ್ನಾಗಿ ಇರ್ಬೇಕಂತೆಲ್ಲ ಹೇಳ್ತಾ ಇದ್ರು, ಈಕ್ವಲ್ ಆಗಿರ್ಬೇಕು ಟೀಮ್ ಅಂತ. ಆದ್ರೆ ಆ, ರಕ್ಷಿತಾ ಮಾತ್ರ ಅದಕ್ಕೆ ಯಾವುದೇ ಕಾರಣಕ್ಕೂ ಒಪ್ತಾನೇ ಇರಲಿಲ್ಲ ಅಂತ ಹೇಳ್ಬೋದು. ಇನ್ನು ಟೀಮಲ್ಲಿ ಯಾರು ಇದಾರೆ ಅಂತ ಹೇಳೋದಾದ್ರೆ ಖಂಡಿತವಾಗ್ಲೂ ಮಾಳು ಟೀಮ್ ಅಂತ ತಗೊಂಡಾಗ ಮಾಳು ಇದ್ದಾರೆ, ಅಶ್ವಿನ್ ಇದ್ದಾರೆ, ಸ್ಪಂದನ್ ಇದ್ದಾರೆ, ಧನುಷ್ ಇದ್ದಾರೆ. ಸ್ವಲ್ಪ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕಾವ್ಯ ಟೀಮ್ ತಗೊಂಡಾಗ ಸಿ ಇಲ್ಲಿ ನೋಡಿ, ಕಾವ್ಯ ಟೀಮಲ್ಲಿ ಕಾವ್ಯ ಅಷ್ಟಕ್ಕಷ್ಟೇ ಟಾಸ್ಕ್ ಆಡ್ತಾರೆ, ಗಿಲ್ಲಿನೂ ಅಷ್ಟಕ್ಕಷ್ಟೇ ಟಾಸ್ಕ್ ಆಡ್ತಾರೆ, ಚೈತ್ರನು ಹಂಗೆ ಇದ್ದಾರೆ. ರಘು ಅವ್ರು ಮಾತ್ರ ಸ್ಟ್ರಾಂಗ್ ಆಗಿರೋ ಕಂಟೆಸ್ಟೆಂಟ್ ನ ಇದ್ರಲ್ಲಿ ಇಟ್ಟಿದ್ದಾರೆ. ಕಾವ್ಯ ಕಾವ್ಯ ಟೀಮ್ ಈ ರೀತಿ ಇದೆ. ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಮಾಳು ಟೀಮಲ್ಲಿ ಮಾಳು, ಅಶ್ವಿನಿ, ಸ್ಪಂದನ, ಧನುಷ್. ಅದೇ ರೀತಿಯಾಗಿ ಕಾವ್ಯ ಟೀಮಲ್ಲಿ ಕಾವ್ಯ, ಗಿಲ್ಲಿ, ರಘು, ಚೈತ್ರ. ಈ ಟೀಮ್ ಈ ಟೀಮ್ ಇದೆ. ಇದು ಬಂದ್ಬಿಟ್ಟು ಒಂಥರ ಬಲೂನ್ ಟಾಸ್ಕ್ ತರ ಇರುತ್ತೆ ಅಂತ ಹೇಳ್ಬೋದು. ಖಂಡಿತವಾಗ್ಲು ಆ ಟಾಸ್ಕ್ ಅಲ್ಲಿ ಗೆದ್ದಿರೋದು ಯಾರಂತ ಹೇಳೋದಾದ್ರೆ ಕಡ ಖಂಡಿತವಾಗ್ಲು ಕಾವ್ಯ ಗಿಲ್ಲಿ ಇರೋ ಟೀಮೇ ಗೆದ್ದಿದೆ. ಅಂದ್ರೆ ಕಾವ್ಯ ಟೀಮೇ ಗೆದ್ದಿದೆ. ಕಾವ್ಯ ಅವರು ನಾಮಿನೇಟ್ ಇಂದ ಸೇವ್ ಆಗಿದ್ದಾರೆ, ಮಾಳು ಮತ್ತೆ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಆ, ಈ ಟೀ ಹೇಳ್ದಲ್ಲ, ಈ ಟಾಸ್ಕ್ ಗೆದ್ದಿರೋ ಮಾತ್ರ ಕಾವ್ಯನೇ. ಎಷ್ಟೇ ಡಿಸರ್ವಿಂಗ್ ಆದ್ರೂ, ಎಷ್ಟೇ ಏನೇ ಮಾಡಿದ್ರು, ಭಗವಂತನ ಒಬ್ಬನ ಇರ್ತಾನ ಅವನ ಮೇಲೆ, ದೇವರೊಬ್ರು ಇರ್ತಾನಲ್ಲ, ಅದ್ ಮಾತ್ರ ಡಿಸೈನ್ ಮಾಡೇ ಮಾಡ್ತಾನೆ. I think ನೋಡಿ ಇಲ್ಲಿ ಅಶ್ವಿನಿ ಆಗಿರ್ಬೋದು, ಸ್ಪ- ಅಶ್ವಿನಿ ಆಗಿರ್ಬೋದು, ಧನುಷ್ ಆಗಿರ್ಬೋದು, ಮಾಳು ಆಗಿರ್ಬೋದು, ಮೂರು ಜನ ಟಾಸ್ಕ್ ಆಡ್ತಾರೆ. ಸ್ಪಂದನ ಮಾತ್ರ ಟಾಸ್ಕ್ ಆಡಲ್ಲ. ಅದೇ ರೀತಿ ಕಾವ್ಯ ತಗೊಂಡಾಗ ಕಾವ್ಯದಲ್ಲಿ ರಘು ಅವ್ರು ಮಾತ್ರ ಟಾಸ್ಕ್ ಆಡ್ತಾರೆ. ಈ ಮೂರು ಜನ ಅಷ್ಟಕ್ಕಷ್ಟೇ ಆಡ್ತಾರೆ, ಕಾವ್ಯ, ಗಿಲ್ಲಿ, ಚೈತ್ರ. ಆದ್ರೆ ಟಾಸ್ಕ್ ಗೆದ್ದಿ ಟಾಸ್ಕ್ ಗೆದ್ದಿದ್ದು ಮಾತ್ರ ಕಾವ್ಯ ಟೀಮೇ. ಕಾವ್ಯ ನಾಮಿನೇಟಿಂದ ಸೇವ್ ಆಗಿದ್ದಾರೆ ಈ ವಾರ ಕೂಡ. ಖಂಡಿತವಾಗ್ಲೂ ಕಂಗ್ರಾಚುಲೇಷನ್ ಹೇಳೋಣ. ಮತ್ತೆ ಮಾಳು ಕೂಡ ಆಲ್ the best ಹೇಳೋಣ. ವೋಟ್ ಮಾಡಿ, ಸಪೋರ್ಟ್ ಮಾಡಿ, ನಾಮಿನೇಷನ್ ಸೇವ್ ಮಾಡಿ ಅಂತ ಹೇಳೋಣ. ಸೆಕೆಂಡ್ ಗೆದ್ದಿದ್ದು ಕಾವ್ಯ ಟೀಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.